ಒಂದು ನೂರ ಒಂದು ವರ್ಷದ ಅಜ್ಜನಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ. ಡಾಕ್ಟರ್ ವೀರೇಂದ್ರ ಕೆ ಭಾಸ್ಮೆ ಅವರ ಐತಿಹಾಸಿಕ ಸಾಧನೆಗೆ ಸನ್ಮಾನ. ಐತಿಹಾಸಿಕ ಸಾಧನೆ ಮಾಡಿದ ಡಾಕ್ಟರ್ ವೀರೇಂದ್ರ ಕೆ ಭಾಸ್ಮೆ ಅವರನ್ನ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಈ ಅನನ್ಯ ಸಾಧನೆಗೆ ಗೌರವ ಸೂಚಿಸಿ ನಡೆದ ಸಮಾರಂಭದಲ್ಲಿ ಡಾಕ್ಟರ್ ಶರಣಪ್ಪ ಹೊರಕೇರಿ, ಸಂಗರಗೌಡ ಹೂವಣ್ಣವರ್, ಉಪಸಂಪಾದಕರು Chetak TV news twenty four into seven private limited, ಸಂಗ್ರಾಮ ಸೇನೆಯ ಅಧ್ಯಕ್ಷ ಸಾತಪ್ಪ ಕುಂಕೂರ್ ಹಾಗೂ ಸಮಾಜ ಸೇವಕರಾದ ರಾಮು ಲಮಾಣಿ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದವರು, ವಯೋವೃದ್ಧರಿಗೂ ಜೀವರಕ್ಷಕ ಚಿಕಿತ್ಸೆಯು ಶಕ್ತಿಯಾಗಿ ಫಲ ನೀಡಬಹುದು ಎಂಬುದನ್ನು ಡಾಕ್ಟರ್ ವೀರೇಂದ್ರ ಬಾಸ್ಮಿ ಅವರ ಸಾಧನೆಯಿಂದ ಸಾಬೀತಾಗಿದೆ. ಇದು ಶೈಲಿಯಲ್ಲಿಯೇ ಮಾದರಿ ಎಂದು ಹೇಳಿದರು. ಡಾಕ್ಟರ್ ಬಾಸ್ಮಿ ಅವರಿಗೆ ಸ್ಮರಣಿಕೆ, ಪೋಷಾಕು ಹಾಗೂ ಅಭಿನಂದನಾ ಭಾವಚಿತ್ರ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮ ಜನಮನದಲ್ಲಿ ವೈದ್ಯಕೀಯ ಕ್ಷೇತ್ರದ ಸಾಧನೆಗೆ ಪ್ರಚೋದನೆಯಾಗಿ ಪರಿಣಮಿಸಿದೆ. ವಿವೇಕಾನಂದ ಜನರಲ್ ಆಸ್ಪತ್ರೆ ವೈದ್ಯರಿಂದ ಐತಿಹಾಸಿಕ ಸಾಧನೆ. ಒಂದು ನೂರ ಒಂದು ವರ್ಷದ ಅಜ್ಜನಿಗೆ ಯಶಸ್ವಿ ಮೊಣಕಾಲು ಶಸ್ತ್ರಚಿಕಿತ್ಸೆ. ಹುಬ್ಬಳ್ಳಿಯ ಪ್ರಸಿದ್ಧ ವಿವೇಕಾನಂದ ಜನರಲ್ ಆಸ್ಪತ್ರೆ ಮತ್ತೊಂದು ವೈದ್ಯಕೀಯ ಸಾಧನೆಗೆ ಸಾಕ್ಷಿಯಾಗಿದೆ. ವಯಸ್ಸು ಕೇವಲ ಸಂಖ್ಯೆ ಮಾತ್ರ ಎಂಬುದನ್ನು ಸಾಬೀತುಪಡಿಸುತ್ತಾ ಆಸ್ಪತ್ರೆಯ ಹಿರಿಯ ಅಸ್ಥಿ ತಜ್ಞರಾದ ಡಾಕ್ಟರ್ ವೀರೇಂದ್ರ ಕೆ ಬಾಸ್ಮಿ ಅವರ ನೇತೃತ್ವದಲ್ಲಿ ಒಂದು ನೂರ ಒಂದು ವರ್ಷದ ಹಿರಿಯ ವ್ಯಕ್ತಿಗೆ ಯಶಸ್ವಿಯಾಗಿ ಮೊಣಕಾಲಿನ ಸಂಯುಕ್ತ ಕೀಲು ಬದಲಾವಣೆ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಈ ಶಸ್ತ್ರಚಿಕಿತ್ಸೆಯು ವೈದ್ಯಕೀಯ ವಲಯದಲ್ಲಿ ಅಪರೂಪವಾಗಿದ್ದು, ಇಷ್ಟು ಅಧಿಕ ವಯಸ್ಸಿನ ವ್ಯಕ್ತಿಗೆ ಕೀಲು ಬದಲಾವಣೆ ಮಾಡುವುದು ಅಪಾಯಕಾರಿ ಎನ್ನಲಾಗುತ್ತಿದ್ದು, ಆದರೆ ಡಾಕ್ಟರ್ ಬಾಸ್ಮಿ ಮತ್ತು ಅವರ ತಂಡವು ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಅನುಭವದ ಆಧಾರದ ಮೇಲೆ ಶಸ್ತ್ರಚಿಕಿತ್ಸೆಯಿಂದ ಯಶಸ್ವಿಯಾಗಿ ನಡೆಸಿ ಹಿರಿಯರಿಗೂ ಗುಣಮುಖ ಜೀವನ ಸಾಧ್ಯವೆಂಬುದನ್ನು ಸ್ಥಾಪಿಸಿದೆ. ಶಸ್ತ್ರಚಿಕಿತ್ಸೆಯ ನಂತರ ಹಿರಿಯ ರೋಗಿ ಸುಸ್ಥಿತಿಯಲ್ಲಿದ್ದು ತಮ್ಮ ಪಾದಗಳಲ್ಲಿ ನೋವು ಇಲ್ಲದೆ ನಡೆದುಕೊಳ್ಳುತ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ಅವರು ಪುನಶ್ಚೇತನಗೊಂಡಿದ್ದಾರೆ. ಅವರ ಕುಟುಂಬ ಹಾಗೂ ಸಮುದಾಯದವರು ವೈದ್ಯರ ಕಾರ್ಯವನ್ನ ಮನಪೂರ್ವಕವಾಗಿ ಮೆಚ್ಚಿಕೊಂಡಿದ್ದಾರೆ. ಡಾಕ್ಟರ್ ವೀರೇಂದ್ರ ಕೆ ಬಾಸ್ಮಿ ಅವರ ಅಭಿಪ್ರಾಯ, ಅದಕ್ಕೆ ವಯಸ್ಸು ಅಡ್ಡಿಯಾಗಲ್ಲ, ಚಿಕಿತ್ಸೆಯ ಸಮಯದಲ್ಲಿ ಜಾಗರೂಕತೆ ಮತ್ತು ಪ್ರೇಮವು ಪ್ರಮುಖ. ನಮ್ಮ ತಂಡದ ಸಮರ್ಪಣೆಯಿಂದ ಸಾಧ್ಯವಾಯಿತು ಎಂದು ಡಾಕ್ಟರ್ ಬಾಸ್ಮೆ ಹೇಳಿದರು. ವಿವೇಕಾನಂದ ಆಸ್ಪತ್ರೆ ಆಸ್ಪತ್ರೆಯ ಶ್ರೇಷ್ಠ ವೈದ್ಯಕೀಯ ಸೇವೆ ನೀಡುತ್ತಿದ್ದು, ಈ ಸಾಧನೆಯ ಮೂಲಕ ಹೊಸ ಮೆಟ್ಟಿಲು ಹತ್ತಿದೆ. ಹಿರಿಯರ ಆರೋಗ್ಯದ ಪೈಪೋಟಿಯಲ್ಲಿ ಹೊಸ ಅಧ್ಯಾಯ ಇದಾಗಿದೆ.
ವಿವೇಕಾನಂದ ಜನರಲ್ ಆಸ್ಪತ್ರೆ, ಹುಬ್ಬಳ್ಳಿ. ಡಾಕ್ಟರ್ ವೀರೇಂದ್ರ ಕೆ ಬಾಸ್ಮಿ, ಅಸ್ಥಿ ಮತ್ತು ಕೀಲು ಶಸ್ತ್ರ ಚಿಕಿತ್ಸಾ ತಜ್ಞರು. ಇವರ ಮೊಬೈಲ್ ಸಂಖ್ಯೆ nine four four eight nine eight one three seven five.
ಇವತ್ತಿನ ದಿವಸ ನಾವು ಹುಬ್ಬಳ್ಳಿ ಉಣಕಲ್ ಕ್ರಾಸ್ನಲ್ಲಿರ್ತಕ್ಕಂಥ ಎಲುಬು ಕೀಲು ಮತ್ತು ಜಾಯಿಂಟ್ ರಿಪ್ಲೇಸ್ಮೆಂಟ್ ತಜ್ಞರಾದಂಥ ಡಾಕ್ಟರ್ ವೀರೇಂದ್ರ ಕೆ ಬಸ್ಮೆ ಅವರ ಆಸ್ಪತ್ರೆಗೆ ಇವತ್ತಿನ ದಿವಸ ನಾವು ಆಗಮಿಸಿದ್ದು, ಅವರ ಅಪಾರವಾದಂಥ ಸೇವೆ ಧಾರವಾಡ ಜಿಲ್ಲೆಯಲ್ಲಿ ಒಂದು ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಇವತ್ತಿನ ದಿವಸ ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಅಂಬಿನಮಾವಿ ಗ್ರಾಮದಲ್ಲಿ ಪೀರ್ಸಾಬ್ ಬಂದುನರ್ ಅನ್ನುವಂಥ ವ್ಯಕ್ತಿ ಒಂದು ನೂರ ಒಂದು ವಯಸ್ಸಿನ ಮುದುಕ ಅವರ ಒಂದು ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದು ಸಂಪೂರ್ಣವಾಗಿ ಗುಣಮುಖರಾಗಿದ್ದು ಇವತ್ತಿನ ದಿವಸ ಇತಿಹಾಸ ಅಂತಕ್ಕಂಥದ್ದು ಒಂದು ಮಾತನ್ನ ಇವತ್ತು ನಾವು ಇಲ್ಲಿ ನಮಗೆ ಗಮನಕ್ಕೆ ಮಾಹಿತಿ ಬಂದಿದ್ದು, ಇಂಥ ಹಲವಾರು ಸೇವೆಗಳನ್ನ ಅವರು ಸಲ್ಲಿಸಿರ್ತಕ್ಕಂಥ ನಮ್ಮ ಡಾಕ್ಟರ್ ವೀರೇಂದ್ರ ಕೆ ಬಸ್ಮೆ ಸರ್ ಅವ್ರನ್ನ ಇವತ್ತಿನ ದಿವಸ ನಾವು ಪರಿಚಯನ ಮಾಡಿಕೊಳ್ಳೋಣ. ಅವರನ್ನ ಒಂದೆರಡು ಮಾತುಗಳನ್ನ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
Chetak TV ವಾಹಿನಿಯಿಂದ ನಾವು ತಮ್ಮನ್ನ ಸಂಪರ್ಕಿಸೋದಕ್ಕೆ ಇವತ್ತು ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ ಸರ್. ತಮ್ಮ ಒಂದು ಅನುಭವ ಮತ್ತು ತಮ್ಮ ಸೇವೆಯನ್ನ ಸ್ವಲ್ಪ ಕಿರು ಪರಿಚಯ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ನಾನು ಒಂದೀಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು Hubli ಧಾರವಾಡಲ್ಲಿ ಪ್ರಾಕ್ಟೀಸ್ ಮಾಡಕತ್ತು. ಯೂಶಲಿ ಆರ್ಥೋಪೆಡಿಕ್ ಎಲ್ಲ ಅಂದ್ರೆ ಫ್ರ್ಯಾಕ್ಚರ್ಸು, ಜಾಯಿಂಟ್ ರಿಪ್ಲೇಸ್ಮೆಂಟು ಎಲ್ಲ ಮಾಡ್ತೀವಿ. ರೆಗ್ಯುಲರ್ಲಿ ಹಿಪ್ ನೀ ರಿಪ್ಲೇಸ್ಮೆಂಟು ಈಗ ಮಾಡತ್ತೀವಿ. ಮೊದ್ಲು ಒಂದು ಹತ್ತು ಹದಿನೈದು ವರ್ಷದಿಂದ ಭಾಳ ಕಡಿಮೆ ಆಗ್ತಿದ್ದು. ಬಟ್ ಈಗ ಜ ಜನರಿಗೆ ಅದ್ರ ಬಗ್ಗೆ ನಾಲೆಜು, ಅದ್ರದ್ದು ಅಡ್ವಾಂಟೇಜಸ್ ಗೊತ್ತಾದ್ಮೇಲೆ ಭಾಳ ರೆಗ್ಯುಲರ್ ಆಗ್ತಾವ. ನಾವು ಅಂದ್ರೆ ಮೊದ್ಲು ತಿಂಗ್ಳಕ್ಕೆ ಒಂದು ಎರಡು ಆಗ್ತಿದ್ದು. ಈಗ ನನ್ನ ಕಡೆನ ಅಥವಾ Hubli ಧಾರವಾಡದಲ್ಲಿ ಎಲ್ಲ ಸೇರಿ ತಿಂಗ್ಳಕ್ಕೆ ಒಂದು ಎಂಟತ್ತಾದ್ರೆ ಭಾಳ ಆಗ್ತಿತ್ತು. ಈಗ ತಿಂಗ್ಳಕ್ಕೆ ಏನಿಲ್ಲ ಅಂದ್ರೂ Hubli ಧಾರವಾಡಲ್ಲಿ ಒಂದು ಅರವತ್ತು ಎಪ್ಪತ್ತು ನೀ ರಿಪ್ಲೇಸ್ಮೆಂಟ್ಸ್ ಆಗೇ ಆಗ್ತಾವ.
Okay sir.
ಅದು ಮೊದ್ಲು ಹೆದರ್ತಿದ್ರು, ಈಗ ಹೆದ್ರ ಅದು ನಮಗೂ ಎಪ್ಪತ್ತೈದು ಆದ್ಮೇಲೆ ರಿಸ್ಕ್ ಎಕ್ಸ್ಪ್ಲೇನ್ ಮಾಡ್ತೀವಿ.
Okay sir.
ಬಟ್ ಎಪ್ಪತ್ತೈದು ಎಂಬತ್ತಾದ್ಮೇಲೆ ಭಾಳ ರಿಸ್ಕ್ ಇದ್ದೇ ಇರ್ತಾವ. ಯಾಕಂದ್ರೆ ವಯಸ್ಸಾದಂಗ ಆದಂಗ ಒಂದೊಂದು ವರ್ಷಕ್ಕೆ ಒಂದೆರಡು ರೋಗ ಆ್ಯಡ್ ಹಾಕೊಂತಿರ್ತಾವೆ, Sugar, B P, heart ಅಂತ.
Okay sir.
ಅಗ್ದಿ ರೇರ್ ಅಂದ್ರೆ ನೂರ ಒಂದ್ ಸಾಬ್, ನೂರ ಒಂದ್ ವಯಸ್ಸಿನ ಪೀರ್ ಸಾಬ್ ಅಂತ ಹೇಳಿ ಅಮೀನ್ ಬಾವಿ ಅವ್ರು ಬಂದಾಗ ಫಸ್ಟ್ ಎರಡ್ ಸರಿ ನಾನಾದ್ರೂ ಗುಳಿಗೆ ಕೊಟ್ಟು ಗುಳಿಗೆ ತಗೋರಿ ಮಲ ಹಚ್ಕೊಂಡು ಹೋಗಂದ್ರಿ. ಮೂರನೇ ಸರಿ ಬಂದಾಗ ಅವ್ನು ಕ್ಲಿಯರ್ ಹೇಳಿದ, ನನಗೆ ಒಂದ್ ಪರ್ಮನೆಂಟ್ ಸೊಲ್ಯೂಷನ್ ಹೇಳ್ರಿ, ಬ್ಯಾರೆ ನೀವು ಗುಳಿಗೆ ತಗೊಂಡಾಗ ಎರಡ್ ತಾಸು ಆರಾಮ ಆಗ್ತದ, ಮತ್ ನಾಳೆ ಹೊಟ್ಟೆ ನೋವು ಬರ್ತದ, ಮುಂದ ಪೇನ್ ಕಿಲ್ಲರ್ ತಗೊಂಡಂಗ ತಗೊಂಡಂಗ ಮೂರ್ ನಾಲ್ಕು ತಿಂಗಳು ತಗೊಂಡ್ರೆ ಕಿಡ್ನಿ ಹಾಳಾಗಿ ನಾ ಡಯಾಲಿಸಿಸ್ ಆದಿದ್ ಎಲ್ಲಾ ಕೇಳಿನಿ.
Okay sir. Okay sir. Okay sir.
Already ಅವ್ನ ನಾಲ್ಕೈದು ಡಾಕ್ಟರ್ ಕಡೆ ಹೋದಾಗ ಯಾರಾದ್ರೂ ನೂರ ಒಂದ್ ನೂರ ಮೇಲೆ ಏಜ್ ಅಂದ ಕೂಡ ನಾವು ಆದಷ್ಟು ಗುಳಿಗೆ ಔಷಧ ಬ್ಯಾಡ್ರಿ ಅಂತ ಹೇಳ್ತಿರ್ತೀವಿ.
Okay sir.
But ಅವ ಫೋರ್ಸ್ ಮಾಡ್ದ, ನನಗೆ ಏನೊಂದ್ ಪರ್ಮನೆಂಟ್ ನೋಡ್ಬಾ ಆಪರೇಷನ್ ಅಂದೆ. ನಾ ರೆಡಿ ಅದೇನ್ ಸರ್ ಅಂದ್ಕೊ ಒಂದ್ ಹತ್ತು ಒಂದ್ ವಾರ ಮೊದ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಹಾರ್ಟ್ ಚೆಕಪ್, ಎಲ್ಲ ಫಿಸಿಷಿಯನ್ ಫಿಟ್ನೆಸ್ ಅದು ತೊಗೊಂಡು ಫಿಟ್ ಅದ ಅಂದ ಕೂಡ ಸ್ವಲ್ಪ ಹಾರ್ಟದ ಗುಳಿಗೆ ಅದು ಸ್ಟಾರ್ಟ್ ಇತ್ತು, ಎಕೋಸ್ಪ್ರಿನ್ ಅದು ಅವ್ನು ಒಂದ್ ನಾಲ್ಕೈದು ದಿವ್ಸ ಸ್ಟಾಪ್ ಮಾಡಿ ಮಾಡಿದ್ವಿ. ರಿಲೇಟಿವ್ಲಿ ಅವ್ನ will power ಚಲೋ ಇತ್ತು, ಅವ್ನ ಬೋನ್ ಕ್ವಾಲಿಟಿನೂ ನನ್ಕಿಂತ ಚಲೋ ಅನ್ಬೋದು, ಅಷ್ಟು ಚಲೋ ಇತ್ತು ಅವ್ನು. ಆ ಅಷ್ಟು ವಯಸ್ಸಲ್ಲ ಅವನು ಮೊದ್ಲಿಂದ ಹೆಲ್ದಿ ಊಟ ಮಾಡ್ಕೊಂಡಿದ್ದಕ್ಕೆ ಮಾಡಿ ಮೂರ್ನಾಲ್ಕನೇ ದಿವ್ಸಕ್ಕೆ ಅವ್ನು ಅಡ್ಡಾಡಕ್ ಸ್ಟಾರ್ಟ್ ಮಾಡಿದ.
Okay
ಬೈ ಥರ್ಡ್ ಫೋರ್ತ್ ಡೇ ಅಂದ್ರೆ ಅವ್ನು ಕಮೋಡಕ್ಕ ಟಾಯ್ಲೆಟಿಗೆ ಹೋಗುವಂಗಾತು.
okay sir
by ಒಂದ್ ವಾರ ಹದ್ ದಿವ್ಸ ಹದಿನೈದು ದಿವ್ಸ ಮಟ ಅಷ್ಟು ಮ್ಯಾಕ್ಸಿಮಮ್ ವಾಕರ್ ಯೂಸ್ ಮಾಡಿರ್ಬೇಕು.
okay sir.
ಆಮೇಲೆ ಅವ್ನು ಸಿಂಗಲ್ ಸ್ಟಿಕ್ ಹಿಡ್ಕೊಂಡು ತಾವ್ ತಾವೇ ಅಡ್ಡಾಡಕತ್ತ.
ಮತ್ತೆ ಇಂಥ ಇನ್ನೊಂದೆರಡು ಸ್ವಲ್ಪ ತಮ್ಮ ಅನುಭವಕ್ಕೆ ಬಂದಿದ್ದು ಏನಾದ್ರು ಇದ್ರೆ ತಿಳಿಸ್ತಾರೆ ಸರ್?
ಈಗ ಒಂದ್ ರೀಸೆಂಟ್ಲಿ ಒಂದ್ ಎರಡು ಕಾಲಿಂದ ಒಂದ್ ಅರವತ್ತೆಂಟು ಎಪ್ಪತ್ತು ವರ್ಷದ ಇಲ್ಲೇ Hubli ಧಾರವಾಡದಾಗೆ ಇರ್ತಾರ ಅವ್ರ ಮಗಳ ಧಾರವಾಡ ಅವ್ರು Hubli ಅವರು ಅಂತ.
ಹಾಂ ಸರ್.
ಅವರು ಮೊಣಕಾಲ ಆಪರೇಷನ್ ನೋವು ಭಾಳ ಇತ್ತು. ಬಟ್ ಮೊಣಕಾಲದ ಆಪರೇಷನ್ ಹೆಸರು ಕೇಳಿ ಅವ್ರು ಒಂದ್ ಸ್ವಲ್ಪ ಬೇಡ ಬೇಡ ಆಪರೇಷನ್ ಅಂತ ಹೇಳಿ ಬಿಟ್ಟು ಅವ್ರು ಕುಂಡಿ ಹೊಸದ್ ನಡೀತಿದ್ರು.
ಹಾಂ sir. Okay sir.
ಅಂದ್ರ ಕಾಲ ಹಿಂಗ್ ಎಲ್ಲಿ ಹೋದ್ರು ನೆಲಕ್ ಕುಂತ ಅಡ್ಡಾಡ್ತಿದ್ರು. ಮೊಣಕಾಲ ನೈಂಟಿ ಡಿಗ್ರಿಗಿಂತ ಜಾಸ್ತಿ ಬೆಂಡಿತ್ತು. ನಾವು ಒಂದೇ ಸರಿ ಅವ್ರನ್ನು ಅವ್ರು ಬರ್ಲಿಕ್ಕೆ ಕಾರಣ ಅಂದ್ರ ಅವ್ರ ಅಣ್ಣ ಅಮೀನ್ ಬಾವಿ ಅವ್ ಅವ ಇವ ಅಜ್ಜನ ನೋಡಿ ಆಕಿನ್ ಕರ್ಕೊಂಡ್ ಬಂದ.
Okay sir.
ನಾನು ಒಂದೇ ಸರಿ ಅಷ್ಟು ಸಿವಿಯರ್ ಡಿಫಾರ್ಮಿಟಿ ನಾ ಇಲ್ಲಿ ನಾರ್ತ್ ಕರ್ನಾಟಕದಾಗ ಮಾಡಿದ್ದನ್ನು ನೋಡಿದ್ದೆ ಕೇಳಿದ್ದಿಲ್ಲ.
Okay sir. Okay sir.
But ಆಯ್ತು ಅಂತೆಲ್ಲ ಅಸೆಸ್ಮೆಂಟ್ ಮಾಡಿ ಎಲ್ಲ ಕಾಂಪ್ಲಿಕೇಶನ್ಸ್ ಹೇಳಿದ್ವಿ. ಯಾಕಂದ್ರೆ ಒಮ್ಮೊಮ್ಮೆ ರಕ್ತನಾಳು ವೀಕ್ ಆಗ್ತಾವ, ಅವು ಇವು ಆಗೋ ಚಾನ್ಸ್ ಇರ್ತೈತಿ ಅಂತ. ಬಟ್ ಅವರು ಮೆಂಟಲಿ ಅಜ್ಜಿ ರೆಡಿ ಆಗೇ ಬಂದಿಲ್ಲ. ಒಟ್ ಎಷ್ಟ್ ತಿಂಗಳ ಹಿಡಿಲ್ರಿ, ನಾನು ನನ್ನ ಕಾಲ್ ಮೇಲೆ ನಿಂತು ಅಡ್ಡಾಡ್ಬೇಕು ನೋಡ್ರಿ ಅಂತ. ಆಮೇಲೆ ಒಂದ್ ಕಾಲ್ ಆಪರೇಷನ್ ಅರೌಂಡ್ ಈಗ ಒಂದ್ ಒಂದ್ ತಿಂಗಳ ಹಿಂದ್ ಮಾಡಿದ್ದೆ. ಇನ್ನೊಂದ್ ಕಾಲ್ ಅದು ಒಂದೇ ಕಾಲ್ ಮೂರ್ ವಾರ ಗಾಯ ಮಾಡಿ ಪೂರಾ ಸೀದಾ ಆಯ್ತು. ಎರಡನೇ ಕಾಲ್ ಒಂದ್ ವಾರ ಆಯ್ತು ಮಾಡು. ಈ ಎರಡನೇ ಕಾಲ್ ಒಂದ್ ಟೆನ್ ಪರ್ಸೆಂಟ್ ಬಿಟ್ರೆ ಉಳಿದಿದ್ ರಿಕವರ್ ಆಗೈತಿ. ಇನ್ನೊಂದು ಟೂ ವೀಕ್ಸ್ ಅಲ್ಲಿ ಅವಳು ವಿತ್ ವಾಕರ್ ಒಂದ್ ಮೂರ್ ತಿಂಗಳ ಮಟ್ಟ ವಾಕರ್ ಬ್ರೇಸ್ ಇರ್ತದೆ. ಆಮೇಲೆ ತಮ್ಮ ಕಾಲ್ ಮೇಲೆ ತಾವ್ ಅಡ್ಡಾಡುವಂಗ ಆಗ್ತದೆ.
ಸರ್ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದರು. ಇವತ್ತಿನ ದಿವಸ ಧಾರವಾಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದ ಭಾಗದಲ್ಲಿ ಆಯ್ತು, ನಮ್ಮ ಕರ್ನಾಟಕದಲ್ಲಿ ಆಯ್ತು, ಒಳ್ಳೆಯ ಹಿರಿಯ ತಜ್ಞರಿದ್ದಾರ. ಅವರ ಸಂಪೂರ್ಣವಾದಂತ ಒಂದು ಸೇವೆಯನ್ನ ಎಲ್ಲರೂ ಪಡ್ಕೊಳ್ಬೇಕಂತೇಳಿ ನಮ್ಮ Chetak TV ವಾಹಿನಿ ಮೂಲಕ ವಿನಂತಿಸಿಕೊಳ್ತೀವಿ. Thank you sir.
ನಮಸ್ಕಾರ.